Life is L D G YouTube channel ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಇವತ್ತು ರಾಮ್ ರಾಮಾಯಣ ಧಾರಾವಾಹಿಯ ಮೊದಲ ಭಾಗವನ್ನು ನೋಡಿದ್ದೀರಾ ನೀವೆಲ್ಲ. ದೂರದರ್ಶನದಲ್ಲಿ ಅನೇಕ ಜನ ಫೋನ್ ಮಾಡಿ, ಮೆಸೇಜ್ ಮಾಡಿ ನಿಮ್ಮ ಒಂದು ಸಂತೋಷವನ್ನು ವ್ಯಕ್ತಪಡಿಸಿದ್ದೀರಾ ಮತ್ತು ನಿಮ್ಮ ಕೃತಜ್ಞತೆಯನ್ನು ಕೂಡ ಸಲ್ಲಿಸಿದ್ದೀರಾ. ನನಗೂ ಕೂಡ ಸಂತೋಷವಾಯಿತು, ನಿಮಗೆಲ್ರಿಗೂ ಸಂತೋಷ ಆಗಿರೋದ್ರಿಂದ. ಮತ್ತು ನಾವು ಈ ಕಾರ್ಯಕ್ರಮ ನೋಡ್ತಾ ಇರೋದು ಬೇರೆ ಯಾರಿಗೋಸ್ಕರ ಅಲ್ಲ, ನಮ್ಮ ಬದುಕಿನ ಬದಲಾವಣೆಗೆ, ಮನಸ್ಸಿನ ಸಂತೋಷಕ್ಕೆ, ಮಾನಸಿಕ ಆರೋಗ್ಯಕ್ಕೆ ಮತ್ತು ಜೀವನದ ನೆಮ್ಮದಿಗೆ. ಇಷ್ಟು ತಿಳ್ಕೊಂಡ್ರೆ ಸಾಕು. ಇದು ಯಾರಿಗೋಸ್ಕರ ಯಾರು ನೋಡ್ತಾ ಇಲ್ಲ, ನಮಗೋಸ್ಕರ ನಾವು ನೋಡ್ತಾ ಇರೋವಂಥದ್ದು ಕಾರ್ಯಕ್ರಮ ಇದು. ನಾನು ನಿಮ್ಗೆ ಹೇಳ್ತಾ ಇದ್ದಿದ್ದು ಟಿ ವಿನಲ್ಲಿ ಈ ಒಂದು ವಿಡಿಯೋ ನೋಡಿ ಅಥವಾ ಈ ಒಂದು ಸೀರಿಯಲ್ ನೋಡಿ ಅಂತ ಯಾಕೆ ಅಂತ ಅಂದರೆ, ನಾನು ಮಾತುಗಳಲ್ಲಿ ಹೇಳಬೇಕಾದ್ರೆ ಆ ಭಾವನೆಗಳನ್ನು ವ್ಯಕ್ತಪಡಿಸೋಕ್ಕೆ ಆಗಲ್ಲ ಅಂತ ಹೇಳ್ತಿದ್ದೆ. ದಶರಥ ಮಹಾರಾಜ ಆ ಮುನಿಗಳ ಮುಂದೆ ಮಂಡಿಯೂರಿ ಕುಳಿತುಕೊಂಡು ಅವರು ದೈನ್ಯತೆಯಿಂದ ಅವರ ಕಣ್ಣುಗಳಲ್ಲಿ ಆ ಮುನಿಗಳು ಬಂದು ಆ ಪುತ್ರ ಕಾಮೇಷ್ಟಿಯಾಗ ಮಾಡಿಕೊಡಿ ಅಂತ ಕೇಳ್ತಾರಲ್ಲ, ಆವಾಗ ಆ ಕಣ್ಣಲ್ಲಿ ಅವರ ಒಂದು ದೈನ್ಯತೆ ಇರುತ್ತಲ್ಲ, ಅದನ್ನು ಆ ಪದಗಳಲ್ಲಿ ಹೆಂಗೆ ವರ್ಣನೆ ಮಾಡೋಕ್ಕಾಗುತ್ತೆ ಹೇಳಿ. ಹಾಗೆಯೇ ದಶರಥ ಮಹಾರಾಜನಿಗೆ ಆ ಮಕ್ಕಳು, ನಾಲ್ಕು ಮಕ್ಕಳು ಹುಟ್ಟಿದಂತಹ ಆ ವಿಷಯ ಕೇಳಿದಾಗ ಅವರ ಕಣ್ಣಿನಲ್ಲಿ ಆ ಸಂತೋಷ ಬರುತ್ತಲ್ಲ, ಅದನ್ನು ಆ ಪದಗಳಲ್ಲಿ ಹೇಗೆ ವರ್ಣನೆ ಮಾಡೋದು? ಈ ಭಾವನೆಗಳನ್ನು ವರ್ಣನೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಲೇ ನಾನು ನಿಮಗೆಲ್ರಿಗೂ ಕೂಡ ಹೇಳ್ತಾ ಇದ್ದಿದ್ದು. ಆ ಒಂದು ದೂರದರ್ಶನದಲ್ಲಿ ಆ ಒಂದು ಆ ಚಿತ್ರವನ್ನು ನೋಡಿ ಅಂತ ನಾನು ನಿಮಗೆಲ್ಲ ಆಲ್ಮೋಸ್ಟ್ ರಿಕ್ವೆಸ್ಟೇ ಮಾಡಿಕೊಡ್ತಾ ಇದ್ದೆ ಅಂತ ಅಂದ್ಕೊಳ್ಳಿ. ನೀವೆಲ್ಲರೂ ಕೂಡ ನೋಡಿದ್ದೀರಾ. ಮತ್ತು ಮರುದಿನ ಹನ್ನೆರಡು ಗಂಟೆಗೂ ಕೂಡ ಮತ್ತೆ ಪ್ರಸಾರ ಆಗುತ್ತೆ, ಆವಾಗಲೂ ಕೂಡ ಸಮಯ ಅನುಕೂಲ ಆದರೂ ನೋಡಿ. ಮತ್ತು ಸಂಜೆ ಆರು ಗಂಟೆ ಟೈಮು, ಮಧ್ಯಾಹ್ನ ಹನ್ನೆರಡು ಗಂಟೆ ಟೈಮು, ಟೈಮ್ ಅಡ್ಜಸ್ಟ್ ಆಗಲ್ಲ ಅಂತ ಕಾರಣಗಳು ಹೇಳೋದಾದರೆ ಅದು ಅವರವ್ರಿಗೆ ಬಿಟ್ಟಂಥ ವಿಚಾರಗಳು. ಬೇಕಾಗಿರೋವಂಥವ್ರು, ಅವಶ್ಯಕತೆ ಇದೆ ಅಂತ ಅನಿಸೋರು ಸಮಯ ಅನುಕೂಲ ಮಾಡ್ಕೋಬೇಕು. ಯಾಕೆಂದರೆ ಇದು ನಿಮ್ಗಳಿಗೆ ಬೇಕಾಗಿರುವಂಥದ್ದು. ನೀವು ನೋಡಿದ್ರೆ ನಿಮ್ಗೆ ಒಳ್ಳೆಯದೇ ಹೊರತು ಬೇರೆಯವ್ರಿಗೆ ಅಂತ ಏನಲ್ಲ. ಹಾಗಾಗಿ ಸಮಯ ಅನುಕೂಲ ಮಾಡ್ಕೊಂಡು ನೋಡಿ. ವೀಕ್ಷಕರೇ, ಎರಡನೇ ದಿವಸದ ಒಂದು ಕಥಾಭಾಗಕ್ಕೆ ಬಂದಾಗ ಅಯೋಧ್ಯೆಯಲ್ಲಿ ದಶರಥ ಮಹಾರಾಜ ಮತ್ತು ರಾಣಿಯರಾದಂತಹ ಕೌಸಲ್ಯ, ಸುಮಿತ್ರ, ಕೈಕೇಯಿ ಇವರ ಮುದ್ದಿನ ಮಕ್ಕಳಾದಂತಹ ರಾಮ, ಭರತ, ಲಕ್ಷ್ಮಣ, ಶತ್ರುಘ್ನರು ತಾಯಿ ತಂದೆಯವರ ಪ್ರೀತಿಯ ಆರೈಕೆಯಲ್ಲಿ, ಲಾಲನೆ ಪಾಲನೆಯಲ್ಲಿ ಬೆಳೆದು ದೊಡ್ಡವರಾಗ್ತಾ ಇದ್ದಾರೆ. ಅವರ ಆಟಗಳನ್ನು ನೋಡುತ್ತಾ ತಾಯಿ ತಂದೆಯರು ಸಂತೋಷವಾಗಿದ್ದಾರೆ, ಆನಂದವನ್ನು ಅನುಭವಿಸುತ್ತಾ ಇದ್ದಾರೆ. ಆದರೆ ಈ ಆನಂದ ಹೆಚ್ಚು ದಿನ ಇರೋದಿಲ್ಲ. ಕಾರಣ ಏನಂತಂದರೆ, ದಶರಥ ಮಹಾರಾಜರು ಆ ಮಕ್ಕಳನ್ನು ಗುರುಕುಲಕ್ಕೆ ವಿದ್ಯಾರ್ಜನೆಗಾಗಿ ಕಳಿಸಲು ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಕುಳಿತುಕೊಂಡು ಈ ವಿಚಾರವನ್ನು ಮಾತನಾಡ್ತಾ ಇದ್ದಾರೆ. ಅಂದರೆ ದಶರಥ ಮಹಾರಾಜ ತನ್ನ ಪತ್ನಿಯರು ಮತ್ತು ಮಕ್ಕಳ ಜೊತೆ ಕುಳಿತು ಕೆಲವು ವಿಚಾರಗಳನ್ನು ಶಿಕ್ಷಣದ ಬಗ್ಗೆ ಮತ್ತು ಬ್ರಹ್ಮಚರ್ಯದ ಬಗ್ಗೆ ವಿಷಯಗಳನ್ನು ತಿಳಿಸ್ತಾರೆ. ಅದೇನು ಅಂತ ಅಂದರೆ, ಮಕ್ಕಳಿಗೆ ದಶರಥ ಮಹಾರಾಜ ಹೇಳ್ತಾರೆ, ಬ್ರಹ್ಮಚರ್ಯವನ್ನು ಸ್ವೀಕರಿಸಿದ ಮೇಲೆ ನೀವುಗಳು ಯಾವುದೇ ಕಾರಣಕ್ಕೂ ಪಲ್ಲಂಗದಲ್ಲಿ ಮಲಗಬಾರದು. ಅಂದರೆ ಹಾಸಿಗೆ ಅಥವಾ ಮಂಚದ ಮೇಲೆ ಮಲಗಬಾರದು. ಬರಿಗಾಲಿನಲ್ಲಿಯೇ ನಡೆದಾಡಬೇಕು ಹಾಗೂ ಭಿಕ್ಷಾಟನೆ ಮಾಡಿಯೇ ಜೀವನ ಸಾಗಿಸಬೇಕು ಮತ್ತು ಗುರು ಸೇವೆ ಮಾಡಬೇಕು. ಗುರು ಸೇವೆ ಅಂತ ಅಂದರೆ ಮುಂಜಾನೆ ಗುರುಗಳು ಎದ್ದೇಳುವ ಮುನ್ನವೇ ನೀವೆಲ್ಲರೂ ಕೂಡ ಎದ್ದು ಆಶ್ರಮವನ್ನು ಸ್ವಚ್ಛಗೊಳಿಸಬೇಕು. ಅದಾದ ನಂತರ ಕಾಡಿಗೆ ಹೋಗಿ ಯಜ್ಞಕ್ಕೆ ಬೇಕಾದಂತಹ ಮತ್ತು ಆಶ್ರಮಕ್ಕೆ ಬೇಕಾದಂತಹ ಸೌದೆ ಮತ್ತು ಇನ್ನಿತರ ವಸ್ತುಗಳನ್ನು ತೆಗೆದುಕೊಂಡು ಬರಬೇಕು. ಹಾಗೂ ಗುರುಗಳು ಗುರುಮಾತೆಯರು ಹೇಳಿದಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಮತ್ತು ಗುರುಕುಲದಲ್ಲಿ ಎಲ್ಲರೂ ಕೂಡ ಸಮಾನವಾಗಿರಬೇಕು. ಅಂದರೆ ರಾಜರ ಮಕ್ಕಳು ಅಥವಾ ಸಾಮಾನ್ಯರ ಮಕ್ಕಳು ಎಂಬ ಭೇದ ಭಾವ ಇರಬಾರದು. ಏಕೆಂದರೆ ಶಿಕ್ಷಣ ಎಲ್ಲರಿಗೂ ಸಮಾನವಾಗಿ ಸಿಗಬೇಕು. ಹಾಗಾಗಿ ಎಲ್ಲರೂ ಕೂಡ ಸಮಾನತೆಯಿಂದಲೇ ನೀವು ಶಿಕ್ಷಣವನ್ನು ಪಡೆಯಬೇಕು. ಹಾಗೂ ನೀವು ಅಲ್ಲಿ ಪಡೆಯುವಂತಹ ವಿಚಾರಗಳು ಅಂದರೆ ಶಿಕ್ಷಣ ಏನೇನು ಅಂದರೆ ವೇದ, ವೇದಾಂತ, ಉಪನಿಷತ್ತು, ಜ್ಯೋತಿಷ್ಯ, ಸಂಗೀತ, ರಾಜನೀತಿ, ಧರ್ಮನೀತಿ, ಹೀಗೆ ಇನ್ನೂ ಅನೇಕ ವಿಚಾರಗಳನ್ನು ನೀವು ನಿಮ್ಮ ಶಿಕ್ಷಣದಲ್ಲಿ ಕಲಿಯುತ್ತೀರಾ ಎಂದು ದಶರಥ ಮಹಾರಾಜ ತನ್ನ ಮಕ್ಕಳಿಗೆ ತಿಳಿಸುತ್ತಾರೆ. ಅದಾದ ನಂತರ ವಸಂತ ಪಂಚಮಿಯ ದಿನದಂದು ಉಪನಯನ ಕಾರ್ಯಕ್ರಮ ನಡೆಯುತ್ತದೆ. ಅಲ್ಲಿ ಶಾಸ್ತ್ರಗಳು, ವಿಧಿವಿಧಾನಗಳು ನಡೆದ ನಂತರ ಗುರು ವಸಿಷ್ಠರು ನಾಲ್ಕು ಮಕ್ಕಳನ್ನು ಸೂರ್ಯದೇವರ ಆಜ್ಞಾನುಸಾರವಾಗಿ ಶಿಷ್ಯರನ್ನಾಗಿ ಸ್ವೀಕರಿಸ್ತಾರೆ. ಅದಾದ ನಂತರ ಅವರು ಹೇಳ್ತಾರೆ, ಬ್ರಹ್ಮಚರ್ಯವನ್ನು ಸ್ವೀಕರಿಸಿದ ನಂತರ ಮೊದಲು ನೀವು ಬ್ರಹ್ಮಚಾರಿಯಾಗಿರಬೇಕಾಗಿರುವುದು ಮೊದಲು ಬ್ರಹ್ಮನಿಗೆ, ಆನಂತರ ದೇವೇಂದ್ರನಿಗೆ, ತದನಂತರ ಅಗ್ನಿಗೆ ಹಾಗೂ ಕೊನೆಗೆ ನನಗೆ, ಅಂದರೆ ಗುರುಗಳಿಗೆ ಎಂಬ ವಿಚಾರವನ್ನು ತಿಳಿಸುತ್ತಾ ಅವರುಗಳಿಗೆ ಮಂತ್ರೋಪದೇಶವನ್ನು ಮಾಡಿ ಓಂಕಾರವನ್ನು ಹೇಳಿಸಿ ತದನಂತರ ಅವರ ತಾಯಂದಿರಿಂದ ಮೊದಲ ಭಿಕ್ಷೆಯನ್ನು ಮಕ್ಕಳು ಸ್ವೀಕರಿಸಿ ಅದಾದ ನಂತರ ಆ ಮಕ್ಕಳನ್ನು ಬರಿಗಾಲಿನಲ್ಲಿಯೇ ನಡೆಸಿಕೊಂಡು ಗುರುಕುಲಕ್ಕೆ ಕರೆತರುತ್ತಾರೆ ವಸಿಷ್ಠ ಮಹರ್ಷಿಗಳು ರಾಮ, ಭರತ, ಲಕ್ಷ್ಮಣ ಮತ್ತು ಶತ್ರುಘ್ನರನ್ನು. ಗುರುಕುಲಕ್ಕೆ ಬಂದ ನಂತರ ಗುರುಕುಲದಲ್ಲಿ ವಸಿಷ್ಠ ಮಹರ್ಷಿಗಳು ಕೆಲವು ವಿಚಾರಗಳನ್ನು ಎಲ್ಲ ಮಕ್ಕಳಿಗೂ ಹೀಗೆ ತಿಳಿಸುತ್ತಾರೆ. ವಿದ್ಯಾರ್ಜನೆಗೆ ನೀವೆಲ್ಲರೂ ಕೂಡ ಬಂದಿದ್ದೀರಾ. ವಿದ್ಯಾರ್ಜನೆಗೆ ಮೊದಲು ಬೇಕಾಗಿರುವುದು ದೈಹಿಕವಾದ ಆರೋಗ್ಯ. ದೇಹದ ಆರೋಗ್ಯ ಕೆಟ್ಟರೆ ನೀವು ವಿದ್ಯಾರ್ಜನೆಯನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ನೀವು ದೇಹದ ಆರೋಗ್ಯದ ಬಗ್ಗೆ ಗಮನವಿಡಬೇಕು. ದೇಹವು ಪಂಚಭೂತಗಳಿಂದ ಆಗಿರತಕ್ಕಂಥದ್ದು, ಅಂದರೆ ಭೂಮಿ, ಆಕಾಶ, ಗಾಳಿ, ನೀರು ಮತ್ತು ಬೆಂಕಿ. ಈ ಐದು ಅಂಶಗಳಿಂದ ಆಗಿರತಕ್ಕಂತಹ ಈ ದೇಹವು ಸಮತೋಲನದಲ್ಲಿ ಇರಬೇಕಾದರೆ ಈ ಪಂಚಭೂತಗಳಿಗೆ ಸಂಬಂಧಪಟ್ಟಂತಹ ಅಂಶಗಳನ್ನು ನಾವು ಸಮತೋಲನದಲ್ಲಿ ಇರಿಸಿಕೊಂಡಾಗ ಈ ದೇಹವು ಸಮತೋಲನವಾಗಿರುತ್ತದೆ, ಆರೋಗ್ಯವಾಗಿರುತ್ತದೆ. ಹಾಗೂ ಈ ದೇಹಕ್ಕೆ ಮತ್ತು ಪರಿಣಾಮ ಬೀರುವ ಅಂಶಗಳೆಂದರೆ ಆಹಾರ, ನೀರು, ವಾತಾವರಣ, ಆಚಾರ ಮತ್ತು ವಿಚಾರಗಳು. ಈ ಇಷ್ಟು ಅಂಶಗಳು ಕೂಡ ಸಾತ್ವಿಕ ಭಾವನೆಯಿಂದ ಇರಬೇಕು. ಹಾಗಿದ್ದಾಗ ದೈಹಿಕ ಆರೋಗ್ಯ ಉತ್ತಮವಾಗಿರುತ್ತದೆ. ಮತ್ತು ಮತ್ತೊಂದು ವಿಚಾರವು ಪ್ರಭಾವ ಬೀರುವಂಥದ್ದು ಎಂದರೆ ಅದು ವಿಶ್ವ ಚೈತನ್ಯ ಶಕ್ತಿ. ಈ ಶಕ್ತಿಯ ಪ್ರಭಾವ ಸೂರ್ಯ, ಚಂದ್ರ, ನಕ್ಷತ್ರಗಳು ಅಷ್ಟು ಮಾತ್ರವಲ್ಲ, ಭೂಮಿ, ಗಿಡ, ಮರ, ಪಶು, ಪಕ್ಷಿ, ಪ್ರಾಣಿ ಮತ್ತು ಮನುಷ್ಯ ಎಲ್ಲರ ಮೇಲೂ ಕೂಡ ಈ ಒಂದು ಕಾಂತೀಯ ಶಕ್ತಿ ಪ್ರಭಾವವನ್ನು ಬೀರುತ್ತದೆ. ಈ ಒಂದು ಶಕ್ತಿಯನ್ನು ನಾವು ಉತ್ತಮವಾದ ರೀತಿಯಲ್ಲಿ ಸ್ವೀಕರಿಸುವ ರೀತಿಯಲ್ಲಿ ನಾವು ಮಲಗಬೇಕು. ಹಾಗಿದ್ದಾಗ ಈ ಒಂದು ಚುಂಬಕ ಶಕ್ತಿಯು ನಮಗೆ ಪ್ರೇರಕವಾಗಿರುತ್ತದೆ ಮತ್ತು ನಾವು ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯವಾಗಿರಲು ಕಾರಣವಾಗುತ್ತದೆ.
ಹೀಗೆಂದು ಹೇಳುತ್ತಾ, ಮತ್ತು ನೀವು ಬರಿಗಾಲಿನಲ್ಲಿಯೇ ನಡೆದಾಡಬೇಕು ಹಾಗೂ ನೆಲದ ಮೇಲೆ ಮಲಗಬೇಕು ಎಂಬ ವಿಚಾರವನ್ನು ಮಕ್ಕಳು ಕೇಳಿದಾಗ ಅದಕ್ಕೆ ಅವರು ಹೇಳುತ್ತಾರೆ, ಈಗ ನೀವು ಉತ್ತಮವಾದ ರೀತಿಯಲ್ಲಿದ್ದೀರಾ, ಮುಂದಿನ ದಿನಗಳಲ್ಲಿ ವನವಾಸ ಮಾಡಬೇಕಾದಂತಹ ಸಂದರ್ಭ ಬಂದಾಗ ನೀವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢವಾಗಿರಬೇಕು. ಶಿಷ್ಯರನ್ನು ದೈಹಿಕವಾಗಿ ಮಾನಸಿಕವಾಗಿ ಸದೃಢಗೊಳಿಸುವುದು ಪ್ರತಿಯೊಬ್ಬ ಗುರುವಿನ ಕರ್ತವ್ಯ ಎಂದು ಗುರು ವಸಿಷ್ಠರು ಎಲ್ಲ ಶಿಷ್ಯಂದಿರಿಗೆ ತಿಳಿಸುತ್ತಾರೆ. ಅದಾದ ನಂತರ ಎಲ್ಲ ಮಕ್ಕಳು ಮಲಗಲು ಹೋಗುತ್ತಾರೆ. ಮಲಗಲು ಹೋದಾಗ ಎಲ್ಲ ಮಕ್ಕಳಿಗೂ ತಾಯಂದಿರ ನೆನಪಾಗುತ್ತದೆ. ತಾಯಂದಿರು ಲಾಲಿ ಹಾಡಿ ಹೇಳಿ ಮಲಗಿಸುತ್ತಿದ್ದು ನೆನಪಾಗುತ್ತದೆ. ಹಾಗಾಗಿ ಮಕ್ಕಳಿಗೆ ನಿದ್ದೆ ಬರುತ್ತಿರಲಿಲ್ಲ. ಆಗ ಗುರುಮಾತೆಯಾದಂತಹ ಅರುಂಧತಿ ದೇವಿಯವರು ಆ ಮಕ್ಕಳಿಗೆ ಲಾಲಿ ಹಾಡನ್ನು ಹೇಳುತ್ತಾ ಆ ಮಕ್ಕಳ ತಾಯಂದಿರ ಸ್ಥಾನದಲ್ಲಿ ನಿಂತು ಆ ಮಕ್ಕಳನ್ನು ಮಲಗಿಸುತ್ತಾರೆ. ವೀಕ್ಷಕರೇ, ಎರಡನೇ ದಿವಸದ ಈ ಒಂದು ಕಥಾಭಾಗದಲ್ಲಿ ಮುಖ್ಯವಾಗಿ ಶಿಕ್ಷಣಕ್ಕೆ ಪ್ರಾಮುಖ್ಯತೆಯನ್ನು ಕೊಡಲಾಗಿದೆ. ಶಿಕ್ಷಣ ಅಂದರೆ ಏನು, ಶಿಕ್ಷಣ ಅಂದರೆ ಹೇಗಿರಬೇಕು, ಶಿಕ್ಷಣ ಎಲ್ಲಿ ಆಗಬೇಕು, ನಮ್ಮ ಮಕ್ಕಳಿಗೆ ಯಾವ ರೀತಿ ಆಗಬೇಕು ಎಂಬ ವಿಚಾರದಲ್ಲಿ ಗುರುವಿನ ಪಾತ್ರವೇನು, ತಾಯಿ ತಂದೆಯರ ಪಾತ್ರವೇನು ಹಾಗೂ ಶಿಷ್ಯಂದಿರ ಪಾತ್ರವೇನು ಮತ್ತು ಯಾವ ರೀತಿಯ ಶಿಕ್ಷಣ ಇರಬೇಕು ಎಂಬುದನ್ನು ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಹಾಗಾಗಿ ಈ ವಿಚಾರದಲ್ಲಿ ಶಿಕ್ಷಣದ ಬಗ್ಗೆ ತಿಳಿದುಕೊಳ್ಳಬೇಕು ಎಂದಾಗ ಇದು ಎಲ್ಲರಿಗೂ ಬೇಕಾದಂತಹ ವಿಚಾರ. ಈ ಎಲ್ಲರಿಗೂ ಬೇಕಾದಂತಹ ವಿಚಾರಗಳನ್ನು ನೀವುಗಳು ಕೂಡ ನಿಮಗೆ ಹೇಗೆ ಸಾಧ್ಯವಾಗುತ್ತೋ ಹಾಗೆ ಅರ್ಥ ಮಾಡಿಕೊಂಡರೆ ಶಿಕ್ಷಣ ಉತ್ತಮವಾಗುತ್ತದೆ. ಶಿಕ್ಷಣ ಉತ್ತಮವಾದರೆ ಸಮಾಜ ಉತ್ತಮವಾಗುತ್ತದೆ ಎಂದು ಹೇಳುತ್ತಾ ಎರಡನೇ ದಿವಸದ ಕಥಾಭಾಗವನ್ನು ಮುಗಿಸುತ್ತಿದ್ದೇನೆ. ಜೈ ಶ್ರೀರಾಮ್.